ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಸ್ಟೇಟ್ ಹೈವೇಯಿಂದ ಬರೀ 100 100 ಮೀಟ್ರಲ್ಲಿರುವಂಥ ಒಂದು 8 ಎಕರೆ ಒಂದು ಒಳ್ಳೆ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ಈ ಸ್ಟೇಟ್ ಹೈವೇಯಿಂದ ಬರೀ 100 ಮೀಟ್ರಲ್ಲಿ ಈ ಪ್ರಾಪರ್ಟಿ ಬರುತ್ತೆ ನೋಡಿ. ಬೆಂಗಳೂರು ಮಂಗಳೂರು ಹೈವೇಯಿಂದ ನೀವು ಈ ಥರ ಎಡಗಡೆಗೆ ತೊಗೊಂಡ್ರೆ ನಿಮಗೆ ಪ್ರಾಪರ್ಟಿ ರೀಚ್ ಆಗ್ತೀವಿ. ಇದೊಂದು ಫಸ್ಟ್ ಒಂದು ತೋಟ ಬರ್ತಿದೆ ನೋಡಿ, ಲೆಫ್ಟ್ ಸೈಡ್ ಕಾಣ್ತಿದೆಯಲ್ವ, ಈ ತೋಟದ ಪಕ್ಕದ ನೆಕ್ಸ್ಟ್ ಜಮೀನೇ ನಾವು ನೋಡೋಕೆ ಹೋಗ್ತಿರುವಂಥ ಪ್ರಾಪರ್ಟಿ ನೋಡಿ. ಪ್ರಾಪರ್ಟಿಯಿಂದ ವೆಹಿಕಲ್ಗಳು ತಿರ್ಗೋದು ನೋಡ್ತಿದ್ದೀರಾ. The best property ಅಂತ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಇದು ಚಿನ್ನದಂಥ ಜಾಗ, ದಿ ಬೆಸ್ಟಲ್ಲೇ ಬೆಸ್ಟ್ ಅಂತ ಹೇಳ್ಬೋದು. ಹಾಸನಿಂದ ಕೂಡ ಹತ್ರ ಆಗುತ್ತೆ, ಆಲೂರಿಂದ ಹತ್ರ ಆಗುತ್ತೆ, ಪಾಳ್ಯದಿಂದ ಹತ್ರ ಆಗುತ್ತೆ. ತುಂಬ ಚೆನ್ನಾಗಿದೆ. ಕಮರ್ಷಿಯಲ್ ಯೂಸ್ಗೆ ಈ ಪ್ರಾಪರ್ಟಿ ಬೇಕು ಅನ್ನೋರು ದಯವಿಟ್ಟು ಈ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ. ಇಮಿಡಿಯೇಟಾಗಿ ಕಾಲ್ ಮಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ಹೈವೇಯಿಂದ ಬರೀ ಒಂದು 100 ಮೀಟ್ರ್ ಆಗುತ್ತೆ ಅಷ್ಟೇ. ಒಳ್ಳೆ ಜಾಗ, 8 ಎಕರೆ ಇದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಒಂದು ಮನೆ ಕೂಡ ಇದೆ. ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ಬ್ಯೂಟಿಫುಲ್ ಲೊಕೇಶನಲ್ಲಿ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಸನಿಂದ ತುಂಬ ಹತ್ರ ಆಗುತ್ತೆ ನೋಡಿ. ಪಕ್ಕದಲ್ಲಿ ನೋಡ್ತಿದ್ದೀರಾ, ನಿಮಗೆ ಪೆಟ್ರೋಲ್ ಪಂಪ್ ಇಲ್ಲೇ ಕಾಣ್ತಿದೆ ನೋಡಿ. ಫ್ರಂಟಿಗೆ ಇದೊಂದು ಪ್ರಾಪರ್ಟಿ ಅಷ್ಟೇ. ಇದೇನು ಕಾಫಿ ತೋಟ ನೋಡ್ತಿದ್ದೀರಾ, ಇದು ಒಂದು ಪ್ರಾಪರ್ಟಿ ಇದೆ, ಒಂದು 2-3 ಎಕರೆ ಪ್ರಾಪರ್ಟಿ. ಅದು ಬಿಟ್ಟರೆ ನೆಕ್ಸ್ಟು ಈ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ಹೈವೇಯಿಂದ 100 ಮೀಟ್ರು ಇಲ್ಲ, 100 ಮೀಟ್ರಿಗಿಂತ ಇನ್ನೂ ಕಮ್ಮಿ ಬರುತ್ತೆ. ಒಂದು ಒಳ್ಳೆ ಮನೆ ಇದೆ, ಹಾಗೆ ಕೃಷಿ ಹೊಂಡ ಇದೆ, ಬೋರ್ವೆಲ್ ಇದೆ. ಲೆವೆಲ್ ಜಾಗ ಅಂತ ಹೇಳ್ಬೋದು. 8 ಎಕರೆ ಸಿಂಗಲ್ ಫ್ಲ್ಯಾಟ್ ಇದು ನೋಡಿ. ಬೌಂಡ್ರಿ ನೋಡ್ತಿದ್ರು, ಅಲ್ಲಿ ತನಕ ಬೌಂಡ್ರಿ ಬರುತ್ತೆ. ಎಲ್ಲ ಹೊಸದಾಗಿ ಅಡಿಕೆ ಹಾಕಿದ್ದಾರೆ. ಒಳ್ಳೆ ಜಾಗ, ಕಮರ್ಷಿಯಲ್ ಏನಾದ್ರು ಮಾಡೋಗೆ the best ಅಂತ ಹೇಳ್ತೀನಿ. ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಹಾಗೆ ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಕುಂಟೆಗೆ 3 ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ ಜಾಗ ಇದು. ಕಮರ್ಷಿಯಲ್ ಯೂಸ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಹೈವೇ ಪಕ್ಕನೇ ಬರುತ್ತೆ. ಹಾಸನಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಮೈನ್ ರೋಡ್ಗೇನೆ ಬರುತ್ತೆ ಈ ಪ್ರಾಪರ್ಟಿ. ಇದೊಂದು ಪ್ರಾಪರ್ಟಿ ಇಲ್ಲ ಅಂದಿದ್ರೆ ಡೈರೆಕ್ಟು ಟಚ್ ಇರುತ್ತಿತ್ತು ರೋಡ್ಗೆನೆ. ನೋಡಿ, ಪಕ್ಕದಲ್ಲೇ ಪೆಟ್ರೋಲ್ ಪಂಪ್ ನೋಡ್ತಿದ್ದೀರಾ. Best of the best property ಇದು. ಒಂದು ಹೈವೇ ಪಕ್ಕನೇ ಯಾರಾದರೂ ಪ್ರಾಪರ್ಟಿ ನೋಡ್ತಿರೋರಿಗೆ ಇದು the best property. ಹಾಗೆ ನೋಡಿ, ಮನೆ ಇದೆ, ಒಂದು ವಾಸಕ್ಕೆ ಮನೆ ಕೂಡ ಇದೆ. ಸುತ್ತ ಫೆನ್ಸ್ ಆಗಿದೆ, ಬೋರ್ವೆಲ್ ಇದೆ. ಒಳ್ಳೆ ಜಾಗ ಅಂತ ಹೇಳ್ತೀನಿ. ಹೈವೇ ಪಕ್ಕ ಯಾರಾದರೂ ಜಾಗ ನೋಡ್ತಿರೋರಿಗೆ ಇದು the best property. General property ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ 50ರಿಂದ 60-70 ಇಂಚ್ ಮಳೆ ಆಗುತ್ತೆ. ಅಡಿಕೆ, ತೆಂಗು, ಕಾಫಿ, ಮಾವು, ಸಪೋಟ, ದಾಳಿಂಬೆ ಈ ಥರ ಯಾವ ಥರನಾದರೂ ಬೆಳೆಗಳನ್ನ, ಕೃಷಿ ಚಟುವಟಿಕೆಗಳನ್ನ ಕೂಡ ನೀವು ಇಲ್ಲಿ ಮಾಡ್ಬೋದು. ಇಲ್ಲ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಳು ನೀವು ಇಲ್ಲಿ ಅವಕಾಶ ಇದೆ.
ಪ್ರೈಮ್ ಪ್ರೈಮ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಸೂಪರ್ ಆಗಿದೆ ಪ್ರಾಪರ್ಟಿ. ನೋಡಿ, ಪ್ರಾಪರ್ಟಿಯಿಂದ 100 ಮೀಟ್ರು ಬರಲ್ಲ ಇದು, ಇನ್ನೂ ಹತ್ರನೇ ಬರುತ್ತೆ. ನೋಡಿ, ಎಕ್ಸಾಕ್ಟಾಗಿ ನೋಡಿ ಬೌಂಡ್ರಿ ಇಲ್ಲಿ ಬರುತ್ತೆ. ಕಾಫಿ ತೋಟ ಇದೆಯಲ್ಲ ನೋಡಿ, ಇಲ್ಲಿ ಫೆನ್ಸಿಂಗ್ ಇದೆ ನೋಡಿ, ಇಲ್ಲಿ ಕಾಣ್ತಿದೆ ನೋಡಿ, ಇಲ್ಲಿ ಕಲ್ಲು ಕಲ್ಲು ಕಾಣ್ತಿದೆ ನೋಡಿ, ಇಲ್ಲಿ ತನಕ ಬರುತ್ತೆ. ಏನು ನನ್ನ ಅಂದಾಜು ಪ್ರಕಾರ ಒಂದು 200 ಅಡಿ ಇರ್ಬೋದು ಅಷ್ಟೇ. ಹೈವೇ 200 ಅಡಿಗೆ ಪ್ರಾಪರ್ಟಿ ಬರುತ್ತೆ ನೋಡಿ. ತುಂಬ ಒಳ್ಳೆ ಪ್ರಾಪರ್ಟಿ. ಈ ಥರ ಪ್ರಾಪರ್ಟಿ ಯಾರು ಮಿಸ್ ಮಾಡ್ಕೋಬೇಡಿ, ಸಿಗೋದು ತುಂಬಾ ಕಷ್ಟ ಇದು. ಹೈವೇಗೆಲ್ಲ ನಿಮಗೆ 5ರಿಂದ 10 ಲಕ್ಷ ಕುಂಟೆಗೆ ನಡೀತಿದೆ ನೋಡಿ. ಇಲ್ಲಿ 5ರಿಂದ 10 ಲಕ್ಷ ಕುಂಟೆಗೆ ನಡೀತಿದೆ. ಬೆಸ್ಟ್ ಪ್ರಾಪರ್ಟಿ ಇದು. ನೋಡಿ, ಇಲ್ಲಿ ಬಂಕ್ ಎಲ್ಲ ಆಗಿದೆ ಪಕ್ಕದಲ್ಲೇ, ನಿಮಗೆ ತೋರಿಸ್ತಿದ್ನಲ್ಲ ನೋಡಿ ಯಾವಾಗಲೇ. ಡಾಬಾಗಳೆಲ್ಲ ಇದೆ ನೋಡಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ನಮ್ಮ ಪ್ರಾಪರ್ಟಿ ವೀಡಿಯೋಸ್ಗಳನ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಇದೇ ಥರ ಯಾವಾಗಲೂ ನಮ್ಮಲ್ಲಿರಲಿ ಅಂತ ಕೇಳ್ಕೊಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.